ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿಯ ಭಾವನೆಗಳು, ಅನಿಸಿಕೆಗಳು ಏನಿರಬಹುದು, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ general reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು general reading ಆಗಿರುತ್ತೆ. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರುತ್ತೆ, ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈಗ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನು ಬರುತ್ತೆ ಇದಕ್ಕೆ? ಇಲ್ಲಿ ಏಂಜಲ್ ಆಫ್ ಮಿರಾಕಲ್ಸ್ ಬರ್ತಾ ಇದೆ ನೋಡಿ. ಇಂಟ್ಯೂಷನ್ ಬಾಟಮ್ನಲ್ಲೇನಿದೆ? ಏನೋ ಸೆಲ್ಫ್ ಕಾನ್ಫಿಡೆನ್ಸ್ ಇದೆ ಈ ವ್ಯಕ್ತಿಗೆ. ಈ ಕನೆಕ್ಷನಲ್ಲಿ ಮುಂದೆ ನಾನು ಏನಾದ್ರೂ ಆ್ಯಕ್ಷನ್ ತಗೋತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ನಿಮ್ಮ ಬಗ್ಗೆ ಯೋಚನೆಗಳಿದೆ, ಎಷ್ಟೋ ನೆನಪುಗಳಿದೆ. ಈ ಟೈಮಲ್ಲಿ ಈ ಕನೆಕ್ಷನ್ನಲ್ಲಿ ಕರೆಂಟ್ ಸಿಚುಯೇಷನ್ ಏನಿದೆ ನೋಡೋಣ. ಏನೋ ಅಲೋನ್ ಫೀಲ್ ಆಗ್ತಾ ಇದೆ. ಏನಾದರೂ ಮಿರಾಕಲ್ಸ್ ಆಗಿ ಈ ಕನೆಕ್ಷನ್ನಲ್ಲಿ ಪಾಸಿಟಿವಿಟಿ ಬರಬಹುದಾ, ಹಾಗೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಮನಸ್ಸಲ್ಲಿ ಏನೋ ಕಾನ್ಫಿಡೆನ್ಸ್ ಇದೆ. ಹಾಗೆ ಅವ್ರ ಒಳಮನಸ್ಸು ಹೇಳ್ತಾ ಇದೆ, ಮುಂದೆ ಇದು ಸರಿಯಾಗುತ್ತೆ, ಇಲ್ಲೊಂದು ಸಂತೋಷ ಇದೆ. ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ ಸರಿ, ಆದರೆ ಏನೋ ಬ್ಲಾಕೇಜಸ್ ಇದೆ. ಏನಾದರೂ ಮಿರಾಕಲ್ಸ್ ಆಗಿ ಇದೆಲ್ಲ ಈ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗಲಿ, ಹಾಗೆಲ್ಲ ಅವರು ದೇವ್ರನ್ನ ಕೇಳ್ಕೊಳ್ಳೋದಿದೆ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಅವರ ಮನಸ್ಸಿನ ಭಾವನೆಗಳು ಏನಿದೆ ನಿಮ್ಮ ಬಗ್ಗೆ? ಇಲ್ಲೊಂದು ರಿಲೇಷನ್ಶಿಪ್ ಪ್ಯಾಟರ್ನ್ಸ್ ಬರ್ತಾ ಇದೆ. You are limitless. ನೀವು ಅವರನ್ನು ತುಂಬ ಇಷ್ಟಪಟ್ಟಿದ್ದೀರಾ. ಈ ವ್ಯಕ್ತಿಗೋಸ್ಕರ ಏನು ಮಾಡೋಕ್ಕೂ ರೆಡಿ ಇದ್ದೀರಾ. ನಿಮಗೂ ಈ ಕನೆಕ್ಷನ್ನಲ್ಲಿ ಮರೀಲಾರ್ದಂಥ ಭಾವನೆಗಳಿದೆ. ಅದನ್ನು ಹೇಗೆ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇಲ್ಲ ನಿಮಗೆ. ಅದಕ್ಕೆ ಭಾಷೆ ಇಲ್ಲ. ಆದರೆ ಈ ವ್ಯಕ್ತಿನ ಬಿಟ್ಕೊಡೋಕೆ ನಿಮ್ಗೆ ಇಷ್ಟ ಇಲ್ಲ. ಇಲ್ಲಿ ಇಬ್ಬರೂ ಒಳ್ಳೆ ರಿಲೇಷನ್ಶಿಪ್ನಲ್ಲಿದ್ದೀರಾ, ಮತ್ತೆ ಬ್ಲಾಕೇಜಸ್ ಇದೆ, ಮುಂದುವರಿಯೋಕ್ಕಾಗ್ತಾ ಇಲ್ಲ, ಆದರೆ ಬಿಟ್ಕೊಡೋಕ್ಕೂ ಆಗ್ತಾ ಇಲ್ಲ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇದಕ್ಕೆ ನಿಮ್ಮ ಎನರ್ಜಿ ನೋಡೋಣ. ಒಬ್ಬರೇ ಕೂತು ಏಂಜಲ್ ಬ್ಲೆಸ್ಸಿಂಗ್ಸ್ ಕೇಳ್ತಾ ಇದ್ದಾರೆ, ಏನಾದರೂ ಮಿರಾಕಲ್ಸ್ ಮಾಡು, ಈ ಕನೆಕ್ಷನ್ ವರ್ಕ್ ಆಗೋ ಹಾಗೆ ಮಾಡು, ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಏನೋ ಥರ್ಡ್ ಪಾರ್ಟಿ ಇಶ್ಯೂಸ್ ಬರ್ತಾ ಇದೆ. ಹೌದು, ಮತ್ತೊಂದು ಟವರ್ ಕಾರ್ಡ್ ಬರ್ತಾ ಇದೆ. ಕ್ವೀನ್ ಆಫ್ ಪೆಂಟಿಕಲ್ಸ್, ಇಲ್ಲೊಂದು ಜಸ್ಟಿಸ್ ಕಾರ್ಡ್ ಬರ್ತಾ ಇದೆ. ಮತ್ತೊಂದು ಡೆವಿಲ್ ಕಾರ್ಡ್ ಇದೆ. ಇಲ್ಲೊಂದು ಒಬ್ಸೆಷನ್ ಇದೆ, ಆತಂಕ ಇದೆ, ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಈ ಕನೆಕ್ಷನ್ ಹೇಗಾದರೂ ಮಾಡಿ ಸರಿ ಮಾಡ್ಕೋಬೇಕು ಅನ್ನೋ ಹಠ ಇದೆ. ಇಲ್ಲೇನೋ ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ. ಅದು ಪರಿಸ್ಥಿತಿ ಇರ್ಬೋದು ಅಥವಾ ಯಾರೋ ವ್ಯಕ್ತಿಗಳಿರಬಹುದು. ಏನೋ ಕಂಟ್ರೋಲಿಂಗ್ ಎನರ್ಜಿ ಇದೆ. ಯಾವುದೋ ನಿಮ್ಮ ಕೆಲಸಗಳಾಗ್ತಾ ಇಲ್ಲ. ಇಲ್ಲಿ ಇನ್ನೇನಿದೆ? ಈ ಟೈಮಲ್ಲಿ ಇಬ್ಬರೂ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ಅಥವಾ ಕಮ್ಯುನಿಕೇಷನ್ ಗ್ಯಾಪ್ ಇದೆ. ಯಾವಾಗಲೂ ಭೇಟಿ ಆಗ್ತೀರಾ, ಆದರೆ ಅಲ್ಲಿ ಅಂಥ ಸಂತೋಷ ಇಲ್ಲ. ಏನೋ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಆದ್ರೂ ನಿಮ್ಮ ಭಾವನೆಗಳನ್ನೆಲ್ಲ ನೀವು ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದೀರಾ. ಒಂದು ಒಳ್ಳೆ ಜಾಬಲ್ಲಿದ್ದೀರಾ, ಫೈನಾನ್ಷಿಯಲಿ ಸೆಕ್ಯೂರ್ ಆಗಿದ್ದೀರಾ, ಆದರೆ ಯಾರೋ ವ್ಯಕ್ತಿಗೆ ತಲೆ ಕೆಡಿಸ್ಕೊಂಡಿದ್ದೀರಾ. ಅಲ್ಲಿ ಸಂತೋಷ ಇಲ್ಲ ಅಂತ ಅನ್ನಿಸ್ತಾ ಇದೆ. ಯಾರೋ ವ್ಯಕ್ತಿ ನಿಮ್ಮಿಬ್ಬರನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಥವಾ ಏನೋ ಪರಿಸ್ಥಿತಿ ಕಂಟ್ರೋಲ್ ಮಾಡ್ತಾ ಇದೆ. ಏನೋ ಮಾಡಲಾರ್ದಂಥ ಸ್ಥಿತಿನಲ್ಲಿದ್ದೀರಾ. ಇಲ್ಲೊಂದು ಮ್ಯಾನಿಪುಲೇಷನ್ ಇದೆ. ನೀವೇನು ಅಂದ್ಕೊಂಡಿದ್ದೀರೋ ಆ ಕೆಲಸಗಳೆಲ್ಲ ಮುಂದೆ ಹೋಗ್ತಾ ಇದೆ, ಪೋಸ್ಟ್ಪೋನ್ ಆಗ್ತಾ ಇದೆ. ಮೊದಲು ನಿಮ್ಮನ್ನು ತುಂಬ ಕೇರ್ ಮಾಡ್ತಾಯಿದ್ರು, ನಿಮಗೆ ತುಂಬ ಟೈಮ್ ಕೊಡ್ತಾಯಿದ್ರು. ಈಗೀಗ ನಿಮ್ಮನ್ನು ನೆಗ್ಲೆಕ್ಟ್ ಮಾಡೋದಿದೆ. ಅದೆಲ್ಲ ನಿಮಗೆ ಬೇಜಾರಿದೆ. ಅವ್ರು ಮೊದಲು ಥರ ಯಾವಾಗ ಆಗ್ತಾರೆ, ಅವ್ರನ್ನ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ ನಿಮಗೆ. ಇಲ್ಲಿ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಎಫೆಕ್ಟ್ ಇದೆ ಹಾಗನ್ನಿಸ್ತಾ ಇರುತ್ತೆ ನಿಮಗೆ. ನಿಮ್ಮ ಜೊತೆ ಮೊದಲಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಬದಲಾಗಿದ್ದಾರೆ. ನಾನು ಈ ವ್ಯಕ್ತಿ ನಂಬಿಕೊಂಡು ಮೋಸ ಹೋಗಿದ್ದೀನಿ ಹಾಗೆ ನಿಮ್ಗೆ ಎಷ್ಟೋ ಸರಿ ಅನಿಸಿದೆ. ಅವ್ರು ಮೋಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮಗೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ನಿಮಗೆ ಬೇಜಾರಿದೆ. ಅಂಥದ್ದೇನಾದರೂ ಇದ್ದರೆ ನನ್ನ ಹತ್ರ ಡಿಸ್ಕಸ್ ಮಾಡಿದರೆ ಇದಕ್ಕೇನಾದರೂ ಪರಿಹಾರ ಹುಡುಕ್ಬೋದಿತ್ತು, ನಾನೇ ಹಿಂದೆ ಸರಿತಾ ಇದ್ದೆ, ಹಾಗೆಲ್ಲ ನೀವು ಯೋಚನೆ ಮಾಡೋದಿದೆ. ಅವ್ರು ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇರೋದ್ರಿಂದ ನೀವು ಅವ್ರನ್ನ ಚೇಸ್ ಮಾಡ್ತಾ ಇದ್ದೀರಾ. ಇಲ್ಲಿ ಏನೋ ಒಂದು ಹಠ ಇದೆ ನಿಮ್ಮಲ್ಲಿ. ಇದಕ್ಕೆ ಅವರ ಫೀಲಿಂಗ್ಸ್ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಇದಕ್ಕೆ ಏನು ಕಾರ್ಡ್ಸ್ ಬರುತ್ತೆ. ಇಲ್ಲಿ ಕನ್ಫ್ಯೂಷನ್ಸ್ ಇದೆ. ನಿಮ್ಮ ಬಗ್ಗೆ ಕಾನ್ಫಿಡೆಂಟ್ ಆಗಿದ್ದಾರೆ, ಆದರೆ ಈ ಟೈಮಲ್ಲಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಏನೋ ಕಂಟ್ರೋಲಿಂಗ್ ಎನರ್ಜಿ ಇದೆ ಹೌದು, ಆದರೆ ಇಲ್ಲೊಂದು ಡಿವೈನ್ ಲವ್ ಇದೆ. ಆಲ್ರೆಡಿ ನಿಮಗೆ ಮಾತು ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ, ಪ್ರಾಮಿಸ್ ಮಾಡಿದ್ದಾರೆ, ಅದರ ನೆನಪಿದೆ ಅವ್ರಿಗೆ. ಅದನ್ನು ಮರೆಯುವಂಥ ವ್ಯಕ್ತಿ ಅಲ್ಲ ಇವರು. ಸಮಯ ಸಂದರ್ಭ ನಿಮ್ಮನ್ನು ನೆಗ್ಲೆಕ್ಟ್ ಮಾಡೋ ಹಾಗೆ ಮಾಡ್ತಾ ಇದೆ. ಆದರೆ ಅವರ ಒಳ ಮನಸ್ಸಲ್ಲಿ, ಅವರ ಡೀಪ್ ಥಾಟ್ಸಲ್ಲಿ ನೀವಿದ್ದೀರಾ. ಆ ಒಂದು ಎನರ್ಜಿ ಇಲ್ಲಿ ನನಗೆ ಬರ್ತಾ ಇದೆ. ಕೆಲವು ರಿಲೇಷನ್ಶಿಪ್ನಲ್ಲಿ ಬರೀ ಅಟ್ರ್ಯಾಕ್ಷನ್ ಇರುತ್ತೆ, ಅಲ್ಲೊಂದು ನಿಜವಾದ ಪ್ರೀತಿ ಇರಲ್ಲ. ಇಲ್ಲಿ ನಿಜವಾದ ಪ್ರೀತಿ ಜೊತೆ ಅಟ್ರ್ಯಾಕ್ಷನ್ನೂ ಇದೆ, ಆದರೆ ಏನೋ ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ. ಅದು ಇಬ್ಬರ ಎನರ್ಜಿನಲ್ಲೂ ಬರ್ತಾ ಇದೆ. ಒಂದು ಕಡೆ ಯಾರೋ ಅವ್ರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ನನ್ಗೆ ಯಾವ ಕಡೆ ಹೋಗಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಹಾಗನ್ನಿಸ್ತಾ ಇದೆ ಅವ್ರಿಗೆ. ಮನೆಯವ್ರನ್ನ ಒಂದು ಕಡೆ ಬಿಡೋಕ್ಕಾಗ್ತಾ ಇಲ್ಲ, ನಿಮ್ಮನ್ನು ಬಿಡೋಕ್ಕಾಗ್ತಾ ಇಲ್ಲ. ಆದರೆ ಈ ಟೈಮಲ್ಲಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಎಲ್ಲರ ಮೇಲೂ ಸಿಟ್ಟು ಬರ್ತಾ ಇದೆ. ಇದು ಅವ್ರ ಕೆರಿಯರ್ ಲೈಫ್ಗೆ ಎಫೆಕ್ಟ್ ಆಗ್ತಾ ಇದೆ. ಆದಷ್ಟು ನಿಮ್ಮನ್ನು ಭೇಟಿ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ಈ ವಿಷಯಗಳನ್ನ ಡಿಸ್ಕಸ್ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಯಾಕೋ ಏನೋ ತಡೀತಾ ಇದೆ. ನಾನೇ ಎಲ್ಲ ಸರಿ ಮಾಡ್ಕೋಬೇಕು, ನಿಮಗೆ ಬೇಜಾರು ಮಾಡೋದು ಬೇಡ ಹಾಗನ್ನಿಸ್ತಾ ಇದೆ ಅವ್ರಿಗೆ. ಇದಕ್ಕೆ ಇಲ್ಲಿಂದ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಗೋಯಿಂಗ್ ವಿತ್ the flow ಹಾಗಿರೋದ್ರಿಂದ ಇದು ಇನ್ನೂ ಸ್ವಲ್ಪ ದಿನ ಮುಂದುವರಿಯುತ್ತೆ. ಅವರನ್ನು ಅವರು ಹೀಲ್ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಇಂಟೆನ್ಸ್ ಫೀಲಿಂಗ್ಸ್ ಇದೆ ಇಬ್ಬರಲ್ಲೂ, ಆದರೆ ಈಗ ಸೈಲೆಂಟ್ ಆಗಿದ್ದಾರೆ. ಇಲ್ಲೊಂದು ಕಮ್ಯುನಿಕೇಷನ್ ಗ್ಯಾಪ್ ಇದೆ. ಆದರೆ ಮುಂದೆ ನೀವಿಬ್ಬರು ಕನೆಕ್ಟ್ ಆಗ್ತೀರಾ ಅನ್ನೋದು ಬರ್ತಾ ಇದೆ, ಪಾಸಿಬಿಲಿಟೀಸ್ ಇದೆ. ಒಂದೊಂದು ಸರಿ ಬ್ಲಾಕೇಜಸ್ ಇರುತ್ತೆ, ಅದು ತಾನಾಗಿ ರಿಮೂವ್ ಆಗುತ್ತೆ. ಆದರೆ ಈ ವ್ಯಕ್ತಿ ಅದನ್ನೆಲ್ಲ ಹೀಲ್ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಪ್ರೇಯರ್ಸ್ ಇದೆ, ಮ್ಯಾನಿಫೆಸ್ಟೇಷನ್ ಇದೆ, ಏಂಜಲ್ಸ್ಗೆ ಮಿರಾಕಲ್ಸ್ಗೋಸ್ಕರ ಬೇಡ್ಕೊಳ್ಳೋದಿದೆ. ಈ ಟೈಮಲ್ಲಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಈ ಪರಿಸ್ಥಿತಿ ಇನ್ನೂ ಸ್ವಲ್ಪ ದಿನ ಇರುತ್ತೆ ಹಾಗನ್ನಿಸ್ತಾ ಇದೆ. ಇಲ್ಲಿ ಇಲ್ಲಿ ನಿಮಗೆ ನಂಬರ್ ಟೂ ಅಥವಾ ನಂಬರ್ ಸೆವೆನ್ ಪ್ರಾಮಿನೆಂಟ್ ಆಗಿದೆ. ಇದಕ್ಕೆ ಮತ್ತೆ ಏಂಜಲ್ಸಿಂದ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಬಿ ಸಪೋರ್ಟಿವ್ ಅನ್ನೋದು ಬರ್ತಾ ಇದೆ ನೋಡಿ. ಇಲ್ಲೊಂದು ರೊಮ್ಯಾನ್ಸ್ ಬರ್ತಾ ಇದೆ. ಹಾಗೆ ಸ್ಪೆಂಡ್ ಕ್ವಾಲಿಟಿ ಟೈಮ್ ಟುಗೆದರ್ ನೋಡಿದ್ರಾ? ಇಲ್ಲಿ speak the language of love, ಮತ್ತೊಂದು turn on your heart light, you are limitless ಅನ್ನೋದು ಬರ್ತಾ ಇದೆ. ಅವ್ರ ಮನಸ್ಸಲ್ಲಿ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ. ಇದೊಂದು ಡಿವೈನ್ ಲವ್ ಅಂತ ನಾನು ಮೊದಲೇ ಹೇಳಿದೆ. ಇಲ್ಲಿ ನಿಮಗೋಸ್ಕರ ಅವ್ರು ಏನು ಮಾಡೋಕ್ಕೂ ರೆಡಿ ಇದ್ದಾರೆ. ಇಲ್ಲೊಂದು ಮ್ಯೂಚುವಲ್ ಫೀಲಿಂಗ್ಸ್ ಇದೆ ಇಬ್ಬರಲ್ಲೂ, ಆದರೆ ಮಧ್ಯ ಏನೋ ಬ್ಲಾಕೇಜಸ್ ಇದೆ. ನಿಮ್ಮ ಬಗ್ಗೆ ಅವ್ರಿಗೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ. ಈಗ ನಿಮ್ಮಿಂದ ಸೈಲೆಂಟ್ ಆಗಿದ್ದಾರೆ, ದೂರ ಆಗಿದ್ದಾರೆ. ಆದರೆ ಅವ್ರಿಗೆ ಸಪೋರ್ಟಿವ್ ಆಗಿರಿ ಅನ್ನೋದು ಬರ್ತಾ ಇದೆ. ಇಬ್ಬರು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ ಅನ್ನೋದು ಬರ್ತಾ ಇದೆ. ಕೂತು ಮಾತಾಡಿ, ನಿಮ್ಮ ಏನೇ ಡಿಫ್ರೆನ್ಸಸ್ ಇರಬಹುದು ಸಾಲ್ವ್ ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಒಂದೊಂದು ಸರಿ ಜೀವನದಲ್ಲಿ ಕಷ್ಟದ ಪರಿಸ್ಥಿತಿಗಳು ಬರುತ್ತೆ, ಅದಕ್ಕೆ ನಾವೇನೂ ಮಾಡೋಕ್ಕಾಗೋದಿಲ್ಲ. ಅದನ್ನು ತಾನಾಗಿ ಹೀಲಾಗೋಕ್ಕೆ ಬಿಟ್ಬಿಡಿ. ಇಬ್ಬರು ಖುಷಿಯಾಗಿರಿ, ನಿಮ್ಮ ಪರಿಸ್ಥಿತಿಗಳನ್ನ ಡಿಸ್ಕಸ್ ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ನಿಮ್ಮನ್ನು ಬಿಟ್ಕೊಡೋಕೆ ಇಷ್ಟ ಇಲ್ಲ, ನಿಮ್ಮ ಮೇಲೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ. ಇದೊಂದು ಡಿವೈನ್ ಲವ್ ಆಗಿರೋದ್ರಿಂದ ಬ್ಲಾಕೇಜಸ್ ಎಲ್ಲ ಗ್ರ್ಯಾಜುಯಲ್ ಆಗಿ ರಿಮೂವ್ ಆಗುತ್ತೆ. ಮುಂದೆ ಇಲ್ಲೊಂದು ಹ್ಯಾಪಿನೆಸ್ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.